ಮೊದಲ ಮಳೆಗೆ ಮಹಾನಗರಿ ಮುಂಬೈ ತತ್ತರಿಸಿ ಹೋಗಿದೆ. ಧೂಳು ಸಹಿತ ಬಿರುಗಾಳಿಯಿಂದಾಗಿ ಭಾರಿ ಅನಾಹುತ ಆಗಿದೆ. ಗಾಳಿಗೆ ಉರುಳು ಬಿತ್ತು ಬೃಹತ್ತಾದಂತಹ ಜಾಹೀರಾತು ಫಲಕ. ಜಾಹೀರಾತು ಫಲಕ ಕೆಳಗೆ ಸಿಲುಕಿ 14 ಮಂದಿ ಬಲಿಯಾಗಿದ್ದಾರೆ. ಚೆಡ್ಡಾ ನಗರದ ಜಿಮ್ಖಾನಾ ಪ್ರದೇಶದಲ್ಲಿ ನಡೆದಂತಹ ಅನಾಹುತ ಇದು. ಧೂಳಿನ ಬಿರುಗಾಳಿಗೆ ಸಂಚಾರವೇ ಅಲ್ಲೋಲ ಕಲ್ಲೋಲ ಆಗಿದೆ. ರೈಲು, ಮೆಟ್ರೋ, ವಿಮಾನ ಸಂಚಾರ 1 ಗಂಟೆ ಸ್ಥಗಿತ. 14 ಮಂದಿ ಹೋರ್ಡಿಂಗ್ಸ್ ಬಿದ್ದ ಪರಿಣಾಮವಾಗಿ ಮೃತಪಟ್ಟರೆ 74 ಜನರನ್ನ ರಕ್ಷಿಸಲಾಯಿತು. ಎನ್ಡಿಆರ್ಎಫ್ ಸಿಬ್ಬಂದಿ ರಕ್ಷಿಸಿದ್ದಾರೆ. ಮುರಿದು ಬಿತ್ತು ಬೃಹತ್ ಕಬ್ಬಿಣದ ಟವರ್. ಕೆಳಗೆ ನಿಂತಿದ್ದ ಕಾರು, ಬೈಕ್ಗಳೆಲ್ಲ ಅಪ್ಪಚ್ಚಿ. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಬೃಹತ್ತಾದಂತಹ ಹೋರ್ಡಿಂಗ್ಸ್ ಕೆಳಗೆ ಬಿದ್ದ ಪರಿಯನ್. ಆ ಮಟ್ಟಿಗಿನ ಬಿರುಗಾಳಿಯಲ್ಲಿ ಬಂದ ಮೊದಲ ಮಳೆ ಭಾರಿ ಅವಾಂತರವನ್ನೇ ಸೃಷ್ಟಿಸಿದೆ ಮುಂಬೈನಲ್ಲಿ. ಧೂಳು ಸಹಿತ ಬಿರುಗಾಳಿ, ಆ ಗಾಳಿಗೆ ಈ ಹೋರ್ಡಿಂಗ್ ಕೆಳಗೆ ಬಿತ್ತು. ಈ ಜಾಹೀರಾತು ಫಲಕದ ಕೆಳಗೆ ಸಿಲುಕಿ 14 ಮಂದಿ ಬಲಿಯಾದರು. ಎಸ್, ದೃಶ್ಯಗಳು ನೋಡ್ತಾ ಇದ್ದೀವಿ ಯಾವ ರೀತಿ ಕಬ್ಬಿಣದ ಟವರ್ ಬಿತ್ತು ಅಂತ. ಬೃಹತ್ತಾದಂತಹ ಕಬ್ಬಿಣದ ಟವರೇ ಮುರಿದು ಬಿತ್ತೋಯ್ತು. ಕೆಳಗೆ ಇದ್ದಂತಹ ಕಾರ್, ಬೈಕ್ ಎಲ್ಲವೂ ಕೂಡ ಅಪ್ಪಚ್ಚಿಯಾಗಿ ಹೋಗಿದೆ. ಬಿರುಗಾಳಿ ಸಹಿತ ಮಳೆಗೆ, ಧೂಳು ಸಹಿತ ಈ ಬಿರುಗಾಳಿಗೆ ಭಾರಿ ಅವಾಂತರ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಒಂದು ಕ್ಷಣ ಹೋಗಿದ್ರೆ ಅಲ್ಲಿ ಚಲಿಸ್ತಾ ಇದ್ದಂಥ ವಾಹನಗಳ ಮೇಲೆ ಕೂಡ ಬೀಳ್ತಿತ್ತು. ಎಸ್, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ ಎಲ್ಲವೂ ಚೆಲ್ಲಾಪಿಲ್ಲಿಯಾಗಿರೋದನ್ನು. ಭಾರಿ ಬಿರುಗಾಳಿ, ಕಂಡು ಕೇಳಿರದ ಬಿರುಗಾಳಿಗೆ ಭಾರಿ ಅವಾಂತರವೇ ಆಗಿದೆ ಮುಂಬೈ ನಗರಿಯಲ್ಲಿ. ಈಗಾಗಲೇ ಸುಮಾರು 74 ಜನರನ್ನ ಎನ್ಡಿಆರ್ಎಫ್ ಸಿಬ್ಬಂದಿ ರಕ್ಷಿಸಿದ್ದಾರೆ. ಆ ಬಿರುಗಾಳಿಯ ಅಬ್ಬರ ಗಮನಿಸ್ತಾ ಇದ್ದೀವಿ. ಧೂಳು ಸಹಿತ ಬಿರುಗಾಳಿ, ಕಟ್ಟಡಗಳೇ ಕಾಣ್ತಾ ಇಲ್ಲ, ಮಸ್ಕಾಗಿ ಹೋಗಿದೆ. ಬೃಹತ್ ಜಾಹೀರಾತು ಫಲಕ ಬಿದ್ದೋಯ್ತು. ಅದ್ರ ಕೆಳಗಿದ್ದಂತ 14 ಮಂದಿ ಮೃತಪಟ್ಟಿದ್ದಾರೆ. ಭಾರಿ ಅನಾಹುತ. ಮೊದಲ ಮಳೆಗೆ ಮಹಾನಗರಿ ಮುಂಬೈನಲ್ಲಾದಂತಹ ಅವಾಂತರ ಇದು. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ ಧಾರಾಕಾರ ಮಳೆಯಿಂದಾಗಿ ಮುಂಬೈನ ಪರಿಸ್ಥಿತಿ ಹೇಗಾಗಿದೆ ಅನ್ನೋದನ್ನು. ನೋಡ್ತಲೇ ಕಬ್ಬಿಣದ ಟವರ್, ಬೃಹತ್ತಾದಂತಹ ಈ ಟವರ್ ಬಿದ್ದೋಯ್ತು.
ಎಸ್, ಇದು ಮುಂಬೈ ಕಥೆಯಾದ್ರೆ ಇನ್ನು ನಮ್ಮ ರಾಜ್ಯದಲ್ಲಿ ವಿಜಯನಗರ ಜಿಲ್ಲೆಯಲ್ಲಿ ರೈತರು ಮಳೆಯಿಂದಾಗಿ ನಲುಗಿದ್ದಾರೆ. ಬಿರುಗಾಳಿ ಸಹಿತ ಮಳೆಗೆ ಬಾಳೆ ಬೆಳೆ ಧರೆಗುರುಳಿತು. ಲಕ್ಷಾಂತರ ರೂಪಾಯಿ ಬೆಳೆ ವಿಜಯನಗರ ಜಿಲ್ಲೆಯಲ್ಲಿ ನಾಶವಾಗಿದೆ. ಹೊಸಪೇಟೆಯಲ್ಲಿ ಫಸಲಿಗೆ ಬಂದಂತಹ ಬಾಳೆ ಬೆಳೆ ಮಣ್ಣು ಪಾಲಾಗಿದೆ. ಹೀಗಾಗಿ ಬೆಳೆ ಹಾನಿಯಾದಂತಹ ಪ್ರದೇಶಕ್ಕೆ ಶಾಸಕ ಗವಿಯಪ್ಪ ಭೇಟಿ ಕೊಟ್ಟು ಪರಿಶೀಲಿಸಿದ್ದಾರೆ. ಹೊಸಪೇಟೆಯ ಹೊಸೂರು, ಮಾಗಾಣಿ ಗ್ರಾಮಗಳಿಗೆ ಶಾಸಕರ ಭೇಟಿ. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಎಲ್ಲ ಬಾಳೆ ಗಿಡಗಳು ಕೂಡ ನೆಲಕಚ್ಚಿರೋದನ್ನ, ಬೆಳೆ ಸಂಪೂರ್ಣ ಹಾನಿಯಾಗಿದ್ದು ಸ್ಥಳಕ್ಕೆ ಭೇಟಿ ಕೊಟ್ಟಂತಹ ಶಾಸಕ ಗವಿಯಪ್ಪ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದಿದ್ದಾರೆ. ರೈತರಿಂದ ಪರಿಸ್ಥಿತಿಯನ್ನ ಅರ್ಥಕೊಂಡಿದ್ದಾರೆ, ಪರಿಶೀಲನೆಯನ್ನ ನಡೆಸಿದ್ರು.
ಸುಗಂಧಿ ಯಾವಣ ಇವು?
ಸಂಪೂರ್ಣ ಬಾಳೆ ಬೆಳೆ ನಾಶ ಆಗಿದೆ, ಗಿಡಗಳ ನೆಲಕಚ್ಚಿವೆ. ಫಸಲಿಗೆ ಬಂದಂತಹ ಬಾಳೆ ಬೆಳೆ ಈ ರೀತಿ ಕೈ ತಪ್ಪು ಹೋಗಿದೆ. ಇನ್ನು ರಾತ್ರಿ ಸುರಿದ ಮಳೆಗೆ ಹೆಬ್ಬಗೋಡಿಯಲ್ಲಿ ಮನೆಗಳಿಗೆ ನೀರು ನುಗ್ಗಿತು. ಬೆಂಗಳೂರಿನ ಆನೇಕಲ್ ತಾಲೂಕಿನ ಹೆಬ್ಬಗೋಡಿಯಲ್ಲಿ ಮಳೆಯಿಂದಾದಂತಹ ಅವಾಂತರ ಇದು. ಮನೆ ಹಾಗೂ ಬಡಾವಣೆಗಳಿಗೆ ಕೊಳಚೆ ನೀರು ನುಗ್ಗಿದೆ. ಚರಂಡಿ ವ್ಯವಸ್ಥೆ ಸರಿ ಇಲ್ಲದೆ ಇದ್ರಿಂದ ನೀರು ನುಗ್ಗಿ ಅವಾಂತರ ಆಗಿದೆ. ತಗ್ಗು ಪ್ರದೇಶಗಳಲ್ಲಿರುವಂತಹ ಮನೆಗಳಿಗೆ ಕೊಳಚೆ ನೀರು ನುಗ್ಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಮನೆಯೊಳಗೆಲ್ಲ ಕೊಳಚೆ ನೀರನ್ನು, ಸಂಪೂರ್ಣ ಜಲಾವೃತವಾಗೋದಿದೆ ಮನೆಗಳು, ನಿವಾಸಿಗಳು ಪರದಾಡ್ತಾ ಇದ್ದಾರೆ. ಆನೇಕಲ್ ಹೆಬ್ಬಗೋಡಿಯ ಚಿತ್ರಣ, ಎಲ್ಲಿ ನೋಡಿದ್ರೂ ನೀರು ಕಾಣಿಸ್ತಾ ಇದೆ. ಒಂದೇ ಸಮನೆ ಸುರಿದ ಮಳೆ ಜೊತೆಗೆ ಚರಂಡಿ ವ್ಯವಸ್ಥೆ ಸಮರ್ಪಕವಾಗಿಲ್ಲದೆ ಇರುವುದು, ಇದರಿಂದಾಗಿ ತಗ್ಗು ಪ್ರದೇಶಗಳಲ್ಲಾದಂತಹ ಅವಾಂತರ ಇದು.
ನೀರು ಹೋಗಕ್ಕೆ ಜಾಗ ಇಲ್ಲ, ಏನಿಲ್ಲ ಮೆಟ್ರೋ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.